ಹಂಸೆ ತರ ಕಾಣ್ತಂದಾರ.
ಯಾರು ಡೈನೋಸರ್? ಮಹೇಂದ್ರ ಬಾಹುಬಲಿ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಏನಂತಂದರೆ, ನಾವು ನಮ್ಮ ಊರಿಗೆ ಹೊರಟಿದ್ದೀವಿ. ಬೆಳಗ್ಗೆನೇ ಬೇಗ ಹೊರಟಿದ್ದೀವಿ. ನೋಡಿದ್ರೇ ನಿಮಗೆ ಗೊತ್ತಾಗ್ತಿರುತ್ತೆ, ಫುಲ್ ಮಿಸ್ಟ್ ಮುಚ್ಕೊಂಡಿದೆ. ಬೆಳಗ್ಗೆ ಒಂದು 6:30ಗೆ ಹೊರಟಿದ್ದೀವಿ. ಈ ಟೈಮಲ್ಲಿ ನೋಡಿ ರೋಡೇ ಕಾಣಿಸ್ದೇ ಇರುವಷ್ಟು ಮಿಸ್ಟ್ ತುಂಬಿಕೊಂಡಿದೆ. ಇಷ್ಟು ಬೆಳಗ್ಗೆನೇ ಯಾಕೆ ಹೊರಟಿರೋದು ಅಂದರೆ, ನಾವು ತುಂಬ ದೂರ ಹೋಗಬೇಕು, ಅದರಲ್ಲೂ ಮಧ್ಯಾಹ್ನ ಬೇಗ ತಲುಪಿಬಿಡೋಣ ಅನ್ನೋದಕ್ಕೆ ಬೇಗ ಹೊರಟಿದ್ದೀವಿ. ಮತ್ತು ವೆಹಿಕಲ್ಸು ಕೂಡ ಬೆಳಗಿನ ಜಾವ ಸ್ವಲ್ಪ ಕಡಿಮೆ ಇರುತ್ತೆ ರೋಡಲ್ಲಿ. ತುಂಬ ಬಿಸಿಲು ಮತ್ತು ಸೆಕೆ ಇರೋದ್ರಿಂದ ಆದಷ್ಟು ಬೇಗ ಊರು ಸೇರಿಕೊಂಡ್ರೆ ಒಳ್ಳೆಯದು ಅಂತ ಹೇಳಿಬಿಟ್ಟು ಬೆಳಗ್ಗೆ ಬೇಗನೆ ಹೊರಟಿದ್ದೀವಿ. ಇವಾಗ
ಲೈಟ್ ಹಾಕ್ಬೇಕನಪ್ಪ, ಬೇಡಲ್ಲ?
ಬೇಡ, ಕಾಣಿಸಲ್ಲ ಅಂತೀರ?
ನನಗೆ ಕಾಣಿಸ್ತಿದೆ
ಕಾಣಿಸ್ತದೆ ಕಾಣಿಸ್ತದೆ, ಬಿಳಿ ಕಾರಿ ಕಾಣಿಸಲ್ಲ ಅಂತ ಬೆಳಕಲ್ಲ ಹಾಕ.
ಎಲ್ಲ.
ನಾವು ಊರಿಗೆ ಹೋಗಬೇಕಾದ್ರೆ ಈ ಕಡೆ ದಕ್ಷಿಣ ಕನ್ನಡ ಸೈಡ್ ಹೋಗೋದು. ಆದ್ದರಿಂದ ನಾವು ಬೆಳಗ್ಗೆನೇ ಫಸ್ಟು ಆಗುಂಬೆ ಘಾಟಿ ದಾಟ್ಬಿಟ್ಟು ಹೋಗಬೇಕಿತ್ತು. ಮತ್ತು ಇಲ್ಲಿ ಸ್ವಲ್ಪ ವೆಹಿಕಲ್ ಕಡಿಮೆ ಇದ್ದರೆ ಹೋಗೋದಕ್ಕೂ ಕೂಡ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಬೇಗ ಹೊರಟಿರೋದು.
ಇಲ್ಲಿಂದ ಬರ್ತಿರೋ ರೋಡ್ ಇತ್ತು.
ಸ್ವಲ್ಪನೇ ಕಡಿಮೆ ಇತ್ತು, ಒಂದೊಂದು ಮಧ್ಯದಲ್ಲಿ ಸಿಕ್ತಿತ್ತು, ಬಿಟ್ಟರೆ ತುಂಬ ವೆಹಿಕಲ್ಸ್ ಏನೂ ಇರಲಿಲ್ಲ. ಮೇಯ್ನಾಗಿ ನಮಗೆ ಬಸ್ಗಳು ಸಿಗಲಿಲ್ಲ. ಬಸ್ ಸಿಕ್ಕಿದ್ರೇ ಇಲ್ಲಿ ವೆಹಿಕಲ್ ಓಡಿಸೋದು ತುಂಬಾ ಕಷ್ಟ.
ಇದನ್ಸತ್ತೆ ಎಂಟನೇ ತಿರು ಭಾರಿ ಕಿರಿದಾಗಿರೋದು ಇದು.
ಸಣ್ಣದು. ಹೌದು ಹೌದು
ಹತ್ತಿಸ್ಬೇಕಾದ್ರೆ ಎಷ್ಟು ಡೇಂಜರ್ ಗೊತ್ತಾ ಇದು, ಭಾರಿ ಸಣ್ಣದಿದು.
ಹೌದೌದು. 8th one.
ಅದೆಷ್ಟು ಸಣ್ಣಕ್ಕಿದೆ ಅಲ್ಲ.
ಹೌದು, ಹತ್ಸುವಾಗ ನಿಜ ನೀವು ಹೇಳ್ದಂಗೆ ಡೇಂಜರ್ ಅದು. ಒಂದು ಸೈಡ್ ಎತ್ತೋಗ್ಬಿಟ್ರೆ ಹೆದರಿಕೆನೆ.
ಹಾಂ, ಹಿಂದ್ಗಡೆ ಯಾರಾದರೂ ಇದ್ದರೆ ಚೂರು ಸ್ಲೋ ಆಗ್ಬಿಟ್ರೆ ಎಲ್ಲ ಕಷ್ಟಗಳು ಅವೆಲ್ಲ.
9ನೇ ತಿರುವು. 13 ಇದಲ್ಲ, 14.
14 9 ಮುಗಿತಾ ಈಗ.
ಇನ್ನು ಸ್ವಲ್ಪ ಲಾಂಗ್.
ಇನ್ನು ಡೌನಿಗೆ ಬಂದಂಗೆ ಹೆಚ್ಚು ಕಡಿಮೆ ನಾವು. 10 ಮುಗೀತಾನೆ ಈಗ, ಇನ್ನೊಂದು 12 13
9 ಅಲ್ಲ ಮುಗ್ದಿದ್ದಲ್ಲಿ, 10 ಕೆಳಗೆ.
10 10 ಮುಗೀತು ಅಂತ. ಏನು ವೆಹಿಕಲ್ಸ್ ಇಲ್ಲ ಪುಣ್ಯಕ್ಕೆ, ನಮ್ಮ ಪುಣ್ಯ.
ಬೆಳಗ್ಗೆ ಬಂದರೆ ಇರಲ್ಲ, ಸಂಜೆ ಹೊತ್ತಿಗೆ ಸ್ವಲ್ಪ ಜಾಸ್ತಿ ಅಲ್ಲ. ಅವತ್ತು ಬಂದಾಗಲೇ ಸಾಯಂಕಾಲ ಬರುವಾಗ ಜಾಸ್ತಿ ವೆಹಿಕಲ್ಸ್ ಇತ್ತು.
ಏ ಭಾರಿ ಕಷ್ಟ.
ನೋಡಲ್ಲ ಎರಡು ವೆಹಿಕಲ್ಗಳು ಅಲ್ಲಿರೋ ಜಾಗನೇ ಅಷ್ಟು, ಅದರಲ್ಲೂ ಮುಂದೆ ಹಿಂದೆ ಯಾಕೆ ಬರೋದು ಅಂತ.
ಬರೋದು ಬಂದ್ಕೊಬಿಟ್ಟೆ ಅವನು. ಲಾರಿ ಎಲ್ಲಿ ಎಳೀತದೆ?
ಅಲ್ಲ, ಅದ್ರಲ್ಲೂ ಅವ್ರಿಗೆ ಹೆದ್ರಿಕೆನೇ ಇಲ್ಲ ನೋಡಿ. ಬರೋ ಬರ್ತಾರೆ, ನಾವು ಅವಾಜ್ ಹಾಕೋಣ ಅಂತ.
ಕಾಯ್ತಾರೆ.
ನಾವು ತಗೊಂಡಿದ್ರೆ ಇದನ್ನ ತಗಂತಿದ್ವಿ ಅಲ್ಲೇನ್ರಿ ಫಸ್ಟು?
ಕಲರ್ ಅದೇ ವೈಟೇ ತಗಂತಿದ್ವಿ.
ಅಲ್ಲಲ್ಲ, ಟಿಯಾಗೋ ನೋಡಕ್ ಹೋಗಿದ್ವಲ್ಲ.
ಹಾಂ ಹಾಂ ಹಾಂ.
ಅಲ್ಲ, ಇಲ್ಲೆಲ್ಲ ಟಿವಿಲೆಲ್ಲ ನೋಡಿದಾಗ ಓಹೋ ಚೆನ್ನಾಗಿದೆ, ದೊಡ್ಡದಿದೆ, ತಗೊಳ್ಳೋಣ ಅಂತ.
ಸಣ್ಣ ಕಾರ್, ಸಣ್ಣ ಕಾರ್.
ಹೋಗಿ ನೋಡಿದ ತಕ್ಷಣ ಗೊತ್ತಾಯ್ತು ಇದಕ್ಕೆ ಅಷ್ಟು ದುಡ್ಡು ಕೊಡ್ಬೇಕಾ ಅಂತ.
ಅಯ್ಯೋ, ಇವ್ರದ್ದು ಎಷ್ಟನೇ ಸಲ ಇದು?
ಓ
ಹಾಂ,
ಹೌದು, ಒಂದ್ ಐದಾರು ಸಲ ಆಯ್ತಾ ಅಂತ ಅಲ್ಲಿಂದ ಇಲ್ಲಿಗೆ ನಿಲ್ಸೋದು.
ಹಂಗೇನೆ ಬೆಳಗಿನ ಹೊತ್ತು ಹಂಗೆ ಏನು ಮಾಡಕ್ ಬರಲ್ಲ.
ಮತ್ತೆ ಆ ವೆಹಿಕಲ್ಗಳೆಲ್ಲ ಹೈಟ್, ಅವ್ರು ಬೇಕಾ ಬಿಟ್ಟು ಹೊಡೆದ್ರೂ ಹಂಗೆ ಅನ್ಸುತ್ತೆ, ಹೊಟ್ಟೆ ತೊಳ್ಸುತ್ತೆ. ಮಾತಾಡಿಕೊಂಡು ಆಗುಂಬೆ ಘಾಟಿ ಇಳಿಸಿದ್ವಿ. ನಾವಲ್ಲಿ ಎಂತಕ್ಕೆ ನೆಗಾಡಿದ್ದು ಅಂತಂದರೆ, ಒಂದು ವೆಹಿಕಲ್ಲು ಬರೋ ಎಲ್ಲ ತಿರುವಲ್ಲೂ ನಿಲ್ಸ್ಕೊಂಡು ನಿಲ್ಸ್ಕೊಂಡು ಬಂದರು. ಅದ್ರೊಳಗಡೆ ಇದ್ದವ್ರಿಗೆ ಸರಿ ಹೊಟ್ಟೆ ತೊಳಸಿ ವಾಮಿಟಿಂಗ್ ಫುಲ್ಲು. ವೆಹಿಕಲ್ಸ್ ಫುಲ್ ಕಡಿಮೆ ಇತ್ತು, ಅದರಿಂದ ಸ್ವಲ್ಪ ಬೇಗನೆ ಬಂದು ಕೆಳಗಡೆ ತಲುಪಿದ್ವಿ. ಮೊದಲೆಲ್ಲ ಫಸ್ಟ್ ಫಸ್ಟ್ ಬರುವಾಗ ಸ್ವಲ್ಪ ಹೆದರಿಕೆ ಆಗ್ತಿತ್ತು, ಹೇಗೆ ಇಳಿಸೋದೋ ಏನೋ ಅಂತ. ಇವಾಗ ಬಂದಿದ್ದೆ ನಮ್ಗೆ ಗೊತ್ತಾಗಲಿಲ್ಲ. ಇಲ್ಲಿ ಬಂದು ಸೋಮೇಶ್ವರದ ಹತ್ರ ಒಂದು ದೇವಸ್ಥಾನ ಇದೆ, ಕೆಳಗಡೆ ಒಂದು ಹಾಗೆ ಕೈ ಮುಕ್ಕೊಂಡು ಮುಂದೆ ಬರ್ತಾ, ಇವಾಗ ಎಲೆಕ್ಷನ್ ಅಲ್ವಾ, ಹೋದಲ್ಲೆಲ್ಲ ಚೆಕಿಂಗು.
ಸೋಮೇಶ್ವರ
ನಾವು ಅದು ಅಲ್ಲದೆ ಬೇರೆ ಜಿಲ್ಲೆಯ ವೆಹಿಕಲ್ಸು ನಂಬರ್ಸ್ ಏನು ನೋಡಿರ್ತಾರೆ ಅವ್ರನ್ನೆಲ್ಲ ನಿಲ್ಲಿಸಿ ಎಲ್ಲನೂ ಫುಲ್ ಚೆಕ್ ಮಾಡ್ತಾರೆ. ಫುಲ್ ಸ್ಟ್ರಿಕ್ಟ್ ಇದೆ ಇವಾಗ. ಎಲೆಕ್ಷನ್ ಡೇಟು ಡಿಕ್ಲೇರ್ ಆಗಿರೋದ್ರಿಂದ ನೀತಿ ಸಂಹಿತೆ ಜಾರಿಯಲ್ಲಿರುತ್ತಲ್ಲ ಇವಾಗ ಎಲ್ಲದು ವೆಹಿಕಲ್ನು ಚೆಕ್ ಮಾಡಿ ನೋಡ್ತಾರೆ, ದುಡ್ಡು ಸಾಗಿಸ್ತಾರೆ ಅಂತ.
ಎಂತ ನೋಡಿದ್ರಪ್ಪ?
ನಮ್ಮ ಬ್ಯಾಗು ಎಲ್ಲನೂ ಚೆಕ್ ಮಾಡಿದರು.
K14 passing ಅದಕ್ಕೆ
ಹಂಗ ಇಲ್ಲೇ ಲೋಕಲ್ ಆದ್ರೆ ಏನಿಲ್ಲ.
ನೋಡಲ್ಲ ಅವರು.
ಎಂತಕ್ಕೆ ಅದು ಒಂಥರ ಕಂಡ್ರು ಉದ್ದದೆ ಒಂಥರ ಇದು ಅಜ್ಜ ಥರ ಕಾಣಿಸುತ್ತಲ್ಲ.
ಯಾರು ಡೈನೋಸರು?
ಆ ಡೈನೋಸರ್ ಅಲ್ಲ, ಅಬ್ಡಸರಸ್.
ಅದಕ್ಕೆ ವಯಸ್ಸಾಗಿರುತ್ತೆ, ಅದಕ್ಕೆ ಅಜ್ಜನ್ ತರ ಕಾಣಿಸ್ತದೆ. ನಿನಗೆ ಈಗಲೇ ಹಲ್ಲೋಗಿದ್ದಲ್ಲ,
ನಾನು ವಯಸ್ಸಾಗಿಲ್ಲ.
ಸಣ್ಣವನ ನೀನು? ಮುಟ್ಟಬಾರ್ದಲ್ಲೆಲ್ಲ.
ಇಷ್ಟಿದೆ ಕಸ ಅಲ್ಲ.
ಕೈ ತೊಳ್ದೇನು
ತಿಂಡಿ ತಿಂದು ಹೊರಡೋಣ ಮತ್ತೆ. ಕಂದುಗೆ ಎಂತ ಬೇಕವ? ಏನು ಬೇಕು ನಿನಗೆ?
ಚುಬಜು
ಪಟ್ಟು. ಹ್ಞೂ ತಿನ್ನು, ಹ್ಞೂ ತಿನ್ನು ತಿನ್ನು.
ಹೇಳಲ್ಲ.
ಇದು ಬೇಡ.
ಬೇಡ.
ಎಂತ ಒಂದು
ಹಾಂ, ಇದು ನನಗೆ.
ಇದು ಬೇಡ.
ಸರಿ ತಿನ್ನು. ಇಂಥ ಜನರು ಇರ್ತಾರೆ ನೋಡಿ. ನನಗೆ ಲಾಲಿಪಾಪು, ನಿಂಗೆ ಎಂತಪ್ಪು?
ನಂಗ ನಂಗೆ ಇದು ಸಿಕ್ತು
ಹಾಂ, ಅವನಿಗೊಂದು ಚಾಕ್ಲೇಟು, ನಾನು ಲಾಲಿಪಾಪ್ ತಿನ್ಬೇಕಂತೆ.
ನೋಡಿ.
ಹ್ಞೂ ಚೆನ್ನಾಗಿದೆ. ತಿಂಡಿ ಎಲ್ಲ ತಿಂದಾಯ್ತು. ಇವಾಗ ನಾವು ಎಲ್ಲಿದ್ದೀವಪ್ಪ? ನಾವು ಅಜ್ಜೆ ಕಾರು. ಮಧ್ಯಾಹ್ನ ಅಷ್ಟೊತ್ತಿಗೆ ಮನೆ ಮಡಿಕೇರಿ ತಲುಪಿರ್ತೀವಿ. ಹೊರಟಿದ್ದೀವಿ. ಇವಾಗಷ್ಟೇ ಬಿಸಿಲು ಬರ್ತಾ ಇದೆ.
ಈ ಚಾಕ್ಲೇಟಿನ ಜೊತೆ ನಮ್ಮ ಪಯಣ ಸಾಗುತ್ತಿದೆ. ಇದನ್ನೆಲ್ಲ ನಾನು ತಿಂತೀನ ಲಾಲಿಪಾಪ್ ಎಲ್ಲ?
ಹಾ.
ಹಾಂ.
ನೋಡಿ ಫಸ್ಟು.
ಚೆನ್ನಾಗಿದೆ. ಅಲ್ಲಿಂದ ಬೇಗ ಹೊರಟಿದ್ದಕ್ಕೆ ಬೇಗನೆ ಬಂದ್ವಿ. ಈ ಕಡೆ ದಕ್ಷಿಣ ಕನ್ನಡ ಸೈಡ್ ಬರುವಾಗ ಒಂದು 2 ಕಿಲೋಮೀಟ್ರಷ್ಟು ಫುಲ್ಲು ರೋಡ್ ಅಗ್ದಾಕಿದ್ದಾರೆ. ಆದ್ದರಿಂದ ನಾವು ಹೋಗೋದು ಇನ್ನೂ ಸ್ವಲ್ಪ ಲೇಟ್ ಆಯಿತು. ಫುಲ್ಲು ಟ್ರಾಫಿಕ್ಕು, ಅದಕ್ಕೆ ಸರಿಯಾಗಿ ರೋಡಲ್ಲೆಲ್ಲ ಕೆಸರಿತ್ತು. ಅಲ್ಲಿಂದ ಬಂದು ಮತ್ತೆ ಮಧ್ಯದಲ್ಲಿ ಎಳೆನೀರು ಅದು ಇದು ಕುಡ್ಕೊತ ಬಂದ್ವಿ. ಅದರಿಂದ ನಮಗೆ ಅಷ್ಟೊಂದು ಸುಸ್ತು ಅಂತ ಅನ್ನಿಸ್ಲಿಲ್ಲ. ಇಲ್ಲಿ ಬಂದು ಸುಳ್ಯದ ಹತ್ರ ಇದು ಅಂಗಡಿ ಇರೋದು. ಪ್ರತಿ ಸಲನೂ ನಾವು ಇಲ್ಲಿ ಬಂದಾಗ ನಿಲ್ಲಿಸ್ತೀವಿ. ಇಲ್ಲಿ ಎಳನೀರು ಆಮೇಲೆ ಲೆಮನ್ ಸೋಡಾ ಎಲ್ಲ ಚೆನ್ನಾಗಿ ಸಿಗುತ್ತೆ, ಚೆನ್ನಾಗಿರೋದು. ಅದರಿಂದ ಇವಾಗ ಒಂದು ಲೆಮನ್ ಸೋಡಾ ತೊಗೊಂಡು ಕುಡಿದೆ. ನನಗೆ ಇಷ್ಟು ಟೈಮಲ್ಲಿ ಕುಡ್ದಿರೋ ಲೆಮನ್ ಸೋಡಾದಲ್ಲಿ ಇದು ತುಂಬಾ ಇಷ್ಟ ಆಯಿತು, ಸಖತ್ತಾಗಿತ್ತು ಮಾತ್ರ. ನಾವು ನಮ್ಮ ಮನೆಗಳಲ್ಲಿ ಕೂಲಾಗಿದ್ದು ಈ ಕಡೆ ದಕ್ಷಿಣ ಕನ್ನಡ, ಉಡುಪಿ, ಮಂಗಳೂರು ಸೈಡ್ ಬಂದುಬಿಟ್ರೆ ಅಂತೂ ಸೆಕೆಯಲ್ಲಿ ಫುಲ್ಲು ಸ್ನಾನ ಮಾಡ್ದಂಗೆ ಆಗ್ಬಿಡುತ್ತೆ. ಹಾಗೆ ವೆದರ್ ಚೇಂಜ್ ಆದಾಗ ನಮ್ಮಂಥವ್ರು ಹೇಗೋ ತೊಡ್ಕೊಬಿಡ್ತೀವಿ, ಅಲ್ಲಿಗೆ ಕರೆಕ್ಟ್ ಆಗಿಬಿಡುತ್ತೆ. ಲಿಶಿತ್ ಅಂತೂ ಮಲ್ಕೊಬಿಟ್ಟಿದ್ದ. ಬೆಳಗ್ಗೆ ಬೇಗ ಎಬ್ಸಿದ್ರಿಂದ ಲಿಶಿತ್ ಮಲ್ಕೊಬಿಟ್ಟಿದ್ದ. ಮತ್ತು ಎಳ್ನೀರೆಲ್ಲ ಕುಡಿಸಿದ್ವಿ. ಇಲ್ಲಿಗೆ ಬರುವಾಗ ಅವನು ಎಚ್ಚರ ಇಲ್ದಿರೋದೇ ಒಳ್ಳೇದಾಯಿತು, ಇಲ್ಲಾಂದರೆ ಸೆಕೆ ಕಿರಿಕಿರಿ ಎಲ್ಲ ಮಾಡ್ತಿದ್ದ. ಲಿಂಬು ಸೋಡಾ ಎಲ್ಲ ಕುಡಿದ್ಬಿಟ್ಟು ಇವಾಗ ಮತ್ತೆ ನಮ್ಮ ಪಯಣ ಮಡಿಕೇರಿ ಕಡೆಗೆ. ಇಲ್ಲಿಂದ ಸ್ವಲ್ಪನೇ ದೂರ ಇರೋದು, ಬೇಗನೆ ತಲುಪಿಬಿಟ್ವಿ ನಾವು. ಇಲ್ಲಿ ಬಂದಾಗ ಯಾವಾಗಲೂ ಮುಖದಲ್ಲಿ ಒಂದು ನಗು ಬರ್ತಿರುತ್ತೆ, ಯಾಕಂದರೆ ಹಳೇದೇ ನೆನೆಸ್ಕೊಂಡು. ಇಲ್ಲಿ ಮಳೇಲಿ ಬೀಳೋಕ್ಕಾಗಿತ್ತು ಪೂರ್ತಿ ಮಣ್ಣೆಲ್ಲ ಕುಸಿಯೋ ಥರ. ಅವಾಗ ಯಾರೋ ಒಬ್ಬರು ಸಣ್ಣದೊಂದು ಕೋಲ್ ಕೊಟ್ಬಿಟ್ಟು ಅದನ್ನು ನಿಲ್ಲಿಸೋ ಥರ ಮಾಡಿದ್ರು. ಅದು ಫುಲ್ ಟ್ರೋಲ್ ಆಗಿತ್ತು. ಇವಾಗ ಮತ್ತೆ ಅದಕ್ಕೆ ಪ್ಲಾಸ್ಟರ್ ಏನೋ ಮಾಡ್ತಾ ಇದ್ದಾರೆ. ಅಂತೂ ನಾವು ನಮ್ಮ ಮಡಿಕೇರಿಯನ್ನು ಬಂದು ತಲುಪಿದ್ವಿ. ಇವಾಗ ಮಡಿಕೇರಿಗೆ ಬಂದು ಊಟ ಎಲ್ಲ ಮಾಡಿದ್ವಿ. ಊಟ ಮಾಡಿಬಿಟ್ಟು ನನ್ನ ತಂಗಿ ಬರ್ತಾ ಇದ್ದಾಳೆ, ಅವಳಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಸ್ವಲ್ಪ ಇಲ್ಲಿ ಪರ್ಚೇಸಿಂಗ್ ಎಲ್ಲ ಇದೆ, ಅದನ್ನೆಲ್ಲ ಮಾಡಿಕೊಂಡು ಮತ್ತೆ ಊರಿಗೆ ಹೋಗೋಣ ಅಂತ. ಬಿಸಿಲಲ್ಲಿ ಹೇಗಾಗಿದೆ ಅಂದರೆ ನಾವು ಬಂದಿದ್ದಕ್ಕೂ ಅಯ್ಯೋ ರಾಮ ಹೇಳಂಗಿಲ್ಲ, ಅದು ಅಷ್ಟು ಬಿಸಿಲಿದೆ. ಆದಷ್ಟು ಬೇಗ ಮಳೆ ಬರಲಿ. ಅಷ್ಟು ಬಿಸಿಲಲ್ಲಿ ಇದ್ದೀವಿ ನಾವು. ಹಿಂಗೆ ಒಳಗಡೆ ಕೂತಿದ್ದಾಗ ಗೊತ್ತಾಗಲ್ಲ, ಹೊರಗಡೆ ಓಡಾಡೋರ್ಗಂತೂ ನಾವು ಹೆಂಗಾಗ್ತೀವಿ ಅಂದರೆ ಕಲ್ಮಿ ಕಬಾಬ್ ಆ ರೀತಿ ಆಗ್ತೀವಿ. ಅರ್ಧಂಬರ್ಧ ಸುಟ್ಟು ಹೋಗಿರೋ ಥರ ಆಗ್ತಾಯಿದೆ. ಈ ಟೈಮಲ್ಲಿ ಯಾರಾದರೂ ಮದುವೆ ಎಲ್ಲ ಇಟ್ಟು ಮದುವೆಗೆ ಹೋದರೆ ಮುಗೀತು, ಮದುವೆನೂ ಬೇಡ ಊಟನೂ ಬೇಡ ಅಂತ ಅನಿಸುತ್ತೆ. ಬೇಗನೆ ಬಂದ್ವಿ ಇವತ್ತು, ಬಂದಿದ್ದು ಗೊತ್ತಾಗಿಲ್ಲ. ಇನ್ನೂ ತುಂಬ ಶಾರ್ಟ್ಕಟ್ ರೂಟಲ್ಲಿ ನಾವು ಬಂದಿದ್ದು. ಅವಾಗ ಬಂದಿದ್ದಕ್ಕೂ ಇವಾಗ ಬಂದಿದ್ದಕ್ಕೂ ಸ್ವಲ್ಪ ಬೇಗನೆ ಬಂದ್ವಿ.
ಅಮ್ಮ, ಇಲ್ಲಿ ಒತ್ತಿ ನೋಡಿ, ತಿನ್ನಬೇಡಿ ಹೇಳುತ್ತೀನಿ ನಾನು.
ಇವನಂತೂ ಚಂದ ಒತ್ತಿ ನೋಡ್ಬೇಕಂತ ಯಾವುದೋ ಚಾಕ್ಲೇಟ್ ತಂದೇನೆ. ಇವನು ಮತ್ತು ಪ್ರವೀಣ್ ಅವ್ರು ಹೊರಗಿದ್ದಾರೆ, ನಾ ಇಲ್ಲಿ ಕೂತಿದ್ದೀನಿ. ನನ್ನ ತಂಗಿ ಬಂದಮೇಲೆ ಎಲ್ಲ ತಗೊಂಡು ಮತ್ತೆ ಊರಿಗೆ ಹೋಗೋಣ ಅಂತ. ಎಷ್ಟೆಲ್ಲ ಸುಸ್ತಾಗಿದೆ ಅಂದರೆ ಕಣ್ಣು ಬೆಳಗ್ಗೆ ಬೇಗ ಎದ್ದಿದ್ದಕ್ಕೂ ಇವಾಗಲೂ ಸುಸ್ತಾಗ್ಬಿಟ್ಟಿದೆ.
ನಾವು ವೆಯ್ಟ್ ಮಾಡ್ತಿದ್ವಲ್ಲ ತಂಗಿ ಬರಲಿ ಅಂತ, ಅವಳು ಬಂದಳು. ಅವಳು ಬಂದಮೇಲೆ ಪವನ್ ಅವ್ರು ಕೂಡ ಬಂದಿದ್ದರು. ಅವರನ್ನ ಲಿಶಿತ್ ನೋಡಿರಲಿಲ್ಲಲ್ಲ, ಅವ್ನು ಕೇಳ್ತಿದ್ದ ಯಾರವರು ಅಂತ. ನಾನು ಹೇಳ್ತಿದ್ದೆ, ಅದಕ್ಕೆ ನೆಗಾಡ್ತಿದ್ದ. ಅವ್ರನ್ನ ನೋಡಿರಲಿಲ್ಲಲ್ಲ, ಅದಕ್ಕೋಸ್ಕರ ಇವನು ಏನಾಗಬೇಕು ಅವರು, ಅವರು ಯಾಕೆ ನಮ್ಮ ಜೊತೆ ಇದ್ದಾರೆ ಅಂತೆಲ್ಲ ಕ್ವಶನ್ ಮಾಡ್ತಾಯಿದ್ದ. ಇವಾಗ ನಾವು ಜ್ಯುವೆಲ್ರಿ ಶಾಪಿಗೆ ಬಂದಿದ್ದೀವಿ. ಮದುವೆ ಅಂದಮೇಲೆ ಗೋಲ್ಡ್ ಶಾಪಿಂಗ್ ಇದ್ದೇ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ಯಾವುದೆಲ್ಲ ಡಿಸೈನ್ಸ್ ಬಂದಿದೆ ಏನು ಅಂತೆಲ್ಲ ಮಾತಾಡಿಕೊಂಡು ಕೇಳ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಇದು ಮೊದಲಿಂದನೂ ನನ್ನ ಮದುವೆ, ನಮ್ಮ ಅಣ್ಣನ ಮದುವೆಗೆಲ್ಲ ಇಲ್ಲೇ ನಾವು ಶಾಪಿಂಗ್ ಮಾಡಿರೋದು. ಗೋಲ್ಡ್ಗೆ ಅಂತಂದರೆ ನಾವು ಇಲ್ಲಿಗೇ ಬರೋದು.
ಯಾಕೆ?
ಬಂದು ಮತ್ತೆ ಲಿಶಿತ್ಗೂ ಸುಸ್ತಾಗಿತ್ತಲ್ಲ, ಅವನೊಬ್ಬನೇ ಇಲ್ಲಿ ಆಟ ಆಡ್ತಾ ಕೂತಿದ್ದಾನೆ. ಮತ್ತೆ ಸ್ವಲ್ಪ ಹೊತ್ತಾದಮೇಲೆ ಇಲ್ಲಿ ಬೇರೆ ಕಸ್ಟಮರ್ಸ್ ಬಂದಿದ್ದರು. ಅವ್ರು ಬಂದಿದ್ದಕ್ಕೆ ಲಿಶಿತ್ಗೊಬ್ಬ ಫ್ರೆಂಡ್ ಸಿಕ್ಬಿಟ್ಟಿದ್ದ ಅಲ್ಲಿ. ಅವ್ರ ಜೊತೆ ಆರಾಮಾಗಿದ್ದ, ಯಾರು ಅಂತಲೇ ಗೊತ್ತಿಲ್ಲ ಇಬ್ಬರಿಗೂ. ಇಬ್ಬರು ಚೆನ್ನಾಗಿ ಮಾತಾಡ್ಕೊಂಡು ಹೇಗಿದ್ದಾರೆ ನೋಡಿ. ಮಕ್ಕಳಂದ್ರೇ ಹಾಗೆ ಅಲ್ವಾ, ನಾವಾದರೆ ಯೋಚನೆ ಮಾಡ್ತೀವಿ ಮಾತಾಡೋದಕ್ಕೆ, ಯಾರಾಗಿರ್ಬೋದು, ಅವ್ರ ಬಗ್ಗೆ ಏನು ಗೊತ್ತಿಲ್ಲ ನಮಗೆ ಅಂತೆಲ್ಲ.
ಸರಿ, ಓಕೆ.
ಕಂದು ಕಂದು,
ನಾಳೆ ಬನ್ನಿ ಮನೆಗೆ ಸಾಯಂಕಾಲ. ಹ್ಞೂ ಹ್ಞೂ ಸರಿ, ಓಕೆ.
ಹಾಯ್ ಮಾಡ್ಕೊಂಡು.
ಫೋನ್ ಮಾಡ್ಬೇಕಿತ್ತಲ್ಲಪ್ಪ.
ಹಾಂ, ಮಾಡ್ತೀನಿ, ಹೋಗೋಗಿ ಮಾಡೋಣ.
ಎಂತ ತಿನ್ನೋದು ಕಂದು ನೀನು?
ಇಲ್ಲಿ ನೋಡಿ.
ಮಹೇಂದ್ರ ಬಾಹುಬಲಿ. ಹಾಂ, ಬಾತು. ಹ್ಞೂ, ಇನ್ನೊಂದ್ಸಲ ಹೊತ್ಕಣಿ ಕೇಳಿ, ನೀವು ಮಾಡಿ ಕೆಲಸ ಇಲ್ಲ ಅಂತ ಬೈದೆ. ಟೌನಲ್ಲಿ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಇವಾಗ ನಾವು ನಮ್ಮ ಮನೆಗೆ ಬಂದ್ವಿ. ಮನೆ ಹತ್ರ ಈ ಸಲ ಬಂದಾಗ ವಿಶೇಷತೆ ಏನಂತಂದರೆ, ಮೊದಲನೇದಾಗಿ ಹೊಸ ರೋಡ್ ಆದಮೇಲೆ ಫಸ್ಟ್ ಟೈಮು ನಮ್ಮ ಕಾರ್ನ ಮನೆ ಹತ್ರ ತಗೊಬಂದು ನಿಲ್ಲಿಸ್ತಾ ಇದ್ದೀವಿ. ಇಲ್ಲ ಅಂತಂದರೆ ರೋಡಿಂದ ಮೇಲೆ ತಗೊಬಂದು ನಿಲ್ಲಿಸ್ತಿದ್ವಿ. ಇಲ್ಲಿ ಬೇರೆ ವೆಹಿಕಲ್ಗಳೆಲ್ಲ ಬರುತ್ತೆ, ನಮ್ಮ ಕಾರ್ ಇಲ್ಲಿ ಹತ್ತುತ್ತೋ ಇಲ್ಲೋ ಅಂತ ಹೇಳ್ಬಿಟ್ಟು ಮೇಲೇ ನಿಲ್ಲಿಸ್ತಾ ಇದ್ವಿ.
ಆಮೇಲೆ ಆಮೇಲೆ ತಂದು ಇಡು.
ಮತ್ತು ಮದುವೆ ಇನ್ವಿಟೇಷನ್ ಕಾರ್ಡು ಕೂಡ ಪ್ರಿಂಟ್ ಆಗಿದೆ, ಎಲ್ಲದೂ ರೆಡಿಯಾಗಿದೆ. ಇನ್ನು ಮದುವೆ ಕಾರ್ಯಗಳನ್ನ ಸ್ಟಾರ್ಟ್ ಮಾಡಬೇಕು. ಇನ್ವಿಟೇಷನ್ ಕಾರ್ಡನ್ನ ನಮ್ಮಮ್ಮ ಓದ್ತಾ ಇದ್ದಾರೆ, ಕರೆಕ್ಟಾಗೆಲ್ಲ ಪ್ರಿಂಟ್ ಆಗಿದೆಯಾ, ಹೇಗೆಲ್ಲ ಮಾಡಿಸಿದ್ದಾರೆ ಅಂತ ನೋಡೋಣ ಅಂತ. ಮತ್ತು ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋನ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ಹೊಸ ವ್ಲಾಗೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.